ತನ್ನ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗುತ್ತಾಳೆಂಬ ಕಾರಣಕ್ಕೆ ತಾಯಿಯೊಬ್ಬಳು ತನ್ನದೇ ಕರುಳ ಕುಡಿ ಕತ್ತು ಕೊಯ್ದು ಕೊಲೆ ಮಾಡಿರುವ ಹೃದಯ ವಿದ್ರಾವಕ ಘಟನೆ ವಿದ್ಯಾಕಾಶಿ ಧಾರವಾಡದಲ್ಲಿ ನಡೆದಿದೆ. ಐದು ವರ್ಷದ ಈ ಮಗು ತಾನು ಮಾಡದೇ ಇರೋ ತಪ್ಪಿಗೆ ಜಗತ್ತನ್ನು ಅರಿಯುವ ಮೊದಲೇ ಆರಿ ಹೋಗಿದ್ದಾಳೆ. ಹೌದು, ತನ್ನ ತಂದೆ ತಾಯಿ ಜಗಳದಿಂದ ಡೈವರ್ಸ್ ಬಳಿಕ ತನ್ನ ಅವಳಿ ಸೋದರಿ ಜೊತೆಗೆ ತಾಯಿಯೊಂದಿಗೆ ಇದ್ದ ಸಹನಾಗೆ ತನ್ನ ತಾಯಿಯೇ ಯಮವಾಗಿ ಪರಿಣಮಿಸಿದ್ದಾಳೆ. ಈಗಷ್ಟೇ ಒಂದೂವರೆ ತಿಂಗಳ ಹಿಂದೆ ತನ್ನ ಪತಿಯಿಂದ ಡೈವರ್ಸ್ ಪಡೆದಿದ್ದ ಜ್ಯೋತಿ ಕಮಲಾಪುರದ ಹೂಗಾರ ಓಣಿಯಲ್ಲಿ ಐದು ವರ್ಷದ ಅವಳಿ ಮಕ್ಕಳೊಂದಿಗೆ ವಾಸಿಸ್ತಾ ಇದ್ಲು. ಅದರಲ್ಲಿ ಸಹನಾ ಅಂಗವಿಕಲೆ. ಡೈವರ್ಸ್ಗೂ ಮುಂಚೆಯೇ ರಾಹುಲ್ ತೆರದಾಳ ಎಂಬಾತನೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ಲು. ಡೈವರ್ಸ್ ಸಿಕ್ಕ ಬಳಿಕ ರಾಹುಲ್ ಜೊತೆಗೆ ವಿವಾಹವಾಗುವ ಪ್ಲಾನ್ ಸಹ ಮಾಡಿದ್ಲು. ಆದರೆ ಅದಕ್ಕೆ ಅಂಗವಿಕಲ ಮಗಳು ಸಹನಾ ಅಡ್ಡಿಯಾಗುತ್ತಾಳೆ ಅಂತ ನಿನ್ನೆ ಸಂಜೆ ತರಕಾರಿ ಕತ್ತರಿಸುವ ಚಾಕುವಿನಿಂದ ಕತ್ತು ಕೊಯ್ದು ಕೊಂದೇ ಬಿಟ್ಟಿದ್ದಾಳೆ.
ನಿನ್ನೆ ಕಮಲಾಪುರ, ಧಾರವಾಡ ಕಮಲ ಕಮಲಾಪುರ ಲಿಮಿಟ್ಸಲ್ಲಿ ಒಬ್ಬರು ಲೇಡಿ ಜ್ಯೋತಿ ಅಂತ ಹೇಳಿ, she is a divorcee. ಆಕೆಗೆ ಇಬ್ಬರು ಟ್ವಿನ್ಸ್ ಹೆಣ್ಮಕ್ಳು ಇರ್ತಾರೆ. ಅದರಲ್ಲಿ ಒಂದು ಮಗು she is physically handicapped. So ಆ ಮಗುನ ಸಹನಾ ಅಂತ ಹೇಳಿ ಫೈವ್ ಇಯರ್ಸ್ ಓಲ್ಡ್ ಆ ಮಗುನ ಅವಳು ಮನೆಯಲ್ಲಿ ತರಕಾರಿ ಕುಯ್ಯೋಕ್ಕೆ ಅಂತ ಏನು ಚಾಕು ಟೈಪ್ ಯೂಸ್ ಮಾಡ್ತೀವಿ, ಅದರಿಂದ ಅವಳು ಕತ್ತು ಕಟ್ ಮಾಡಿ ಕೊಂದಿದ್ದಾಳೆ.
ತಾಯಿನ ಕೊಲೆ ಮಾಡಿ.
ಹೌದು,
ಯಾವ ಕಾರಣಕ್ಕೆ ಮೇಡಮ್?
ಅವಳು ಆ್ಯಕ್ಚುಲಿ ವೇರಿಯಸ್ ರೀಸನ್ಸ್ ಹೇಳ್ತಾಳೆ. ನಾವು ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಮಾಡ್ತಾ ಇದ್ದೀವಿ. ಒಂದು, ಅವಳು because she was away from her husband, ಇನ್ನೊಂದು ಮದುವೆ ಆಗಬೇಕಿತ್ತು ಆಕೆಗೆ. ಸೊ ಅವನ ಕಡೆಯಿಂದನೂ ಪ್ರೆಷರ್ ಇತ್ತು ಅಂತ ಹೇಳಿ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ತಿಳಿದು ಬಂದಿದೆ. ಪ್ಲಸ್ ಈ ಮಗು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇದ್ದಿದ್ದರಿಂದ ಹೊರೆ ಅಂತ ಅನ್ನಿಸ್ತಿತ್ತು ಅಂತ ಹೇಳಿ ಅದನ್ನೂ ಹೇಳ್ತಾಳೆ. ಬಟ್ ಇನ್ನು ಬೇರೆ ಏನು ಮೋಟಿವ್ಸ್ ಇದೆ ಅದರ ಬಗ್ಗೆ ನಾವು ತನಿಖೆ ಮುಂದುವರಿಸಿದ್ದೀವಿ.
ಆಕೆ ಜೊತೆ ಇನ್ನೊಬ್ಬರಿಗೆ ಅರೆಸ್ಟ್ ಮಾಡಿ.
ಎಷ್ಟೇ ಮೇಡಮ್?
ಆಕೆ ಮತ್ತು ಆಕೆ ಲಿವಿಂಗ್ ಪಾರ್ಟ್ನರ್ ಯಾರು ರಾಹುಲ್ ಅಂತ ಇದ್ದ, ಇಬ್ಬರನ್ನೂ ಅರೆಸ್ಟ್ ಮಾಡಿದ್ದೀವಿ.
ಮೇಡಮ್, ಇನ್ನೊಂದು ಮಗು ಇತ್ತಲ್ಲ, ಆ ಮಗು ಎಲ್ಲಿತ್ತು ಮೇಡಮ್ ಆ ಸಮಯದಲ್ಲಿ?
ಆ ಮಗು ಮನೆಯಲ್ಲೇ ಇತ್ತು, ಸೈಡಿಗಿತ್ತು, ಅದಕ್ಕೇನೂ ಆಗಿಲ್ಲ.
ಹಾಂ, ಅದಕ್ಕೇನು ಮಾಡಿಲ್ಲ ಮೇಡಮ್?
ಜ್ಯೋತಿಗೆ ಅದೆಂತಹ ಮೋಹವೋ ಗೊತ್ತಿಲ್ಲ, ಸವದತ್ತಿಯ ಕಲ್ಲಯ್ಯನೊಂದಿಗೆ ಪ್ರೀತಿಸಿಯೇ ಮದುವೆಯಾಗಿದ್ಲು. ಜಾತಿ ಬೇರೆ ಬೇರೆಯಾದ್ರೂ ಸಹಬಾಳ್ವೆ ನಡೆಸ್ತಾ ಇದ್ರು. ಆದ್ರೆ ಯಾವಾಗ ಅವಳಿ ಮಕ್ಕಳಾದವೋ ಅದರಲ್ಲಿ ಒಂದು ಮಗು ಸಹನಾ ಅಂಗವಿಕಲ ಇತ್ತು. ಆಗಿನಿಂದಲೇ ಪತಿ ಕಲ್ಲಯ್ಯನ ಮೇಲೆ ಈಕೆಗೆ ಪ್ರೀತಿಯೇ ಕಡಿಮೆಯಾಗಿತ್ತು. ಮೊಬೈಲ್ನಲ್ಲಿ ಯಾವಾಗಲೂ ಬೇರೆಯವರ ಜೊತೆ ಮಾತನಾಡುವುದು, ಚಾಟ್ ಮಾಡುವುದು ನಡೆದೇ ಇತ್ತು. ಎರಡು ಮೂರು ಸಲ ಹಿರಿಯರನ್ನು ಸೇರಿಸಿ ಬುದ್ಧಿವಾದ ಹೇಳಿದ್ದರೂ ಸರಿಯಾಗಿರಲಿಲ್ಲ. ಕೊನೆಗೆ ಕಳೆದ ಸೆಪ್ಟೆಂಬರ್ನಲ್ಲಿ ಆಕೆಯೇ ಡೈವರ್ಸ್ ಪಡೆಯಲು ಮುಂದಾಗಿದ್ಲು. ಮಕ್ಕಳನ್ನೂ ಸಹ ನನಗೆ ಕೊಡಿ ಅಂತ ವಾದ ಮಾಡಿ ಮಕ್ಕಳ ಸಮೇತ ಒಂದೂವರೆ ತಿಂಗಳ ಹಿಂದಷ್ಟೇ ಡೈವರ್ಸ್ ಪಡೆದಿದ್ಲಂತೆ.
ಇನ್ನು ರಾಹುಲ್ ಹುಬ್ಬಳ್ಳಿ ನವನಗರದ ನಿವಾಸಿ. ಒಂದು ವರ್ಷಕ್ಕಿಂತಲೂ ಹೆಚ್ಚಿನ ದಿನಗಳಿಂದ ಇಬ್ಬರ ಮಧ್ಯೆ ಲವ್ವಿ ಡವ್ವಿ ನಡೆದೇ ಇತ್ತು. ಗಂಡನ ಮನೆ ಬಿಟ್ಟು ತವರು ಮನೆ ಸೇರಿಯೂ ವರ್ಷದ ಮೇಲಾಗಿತ್ತು. ಆದ್ರೆ ಇಬ್ಬರಿಗೂ ಅಡ್ಡಿಯಾಗಿದ್ದು ಗಂಡ. ಹೀಗಾಗಿ ಡೈವರ್ಸ್ ಸಿಕ್ಕಾಗ ಸ್ವತಂತ್ರ ಸಿಕ್ಕಂತೆ ಆಗಿತ್ತು. ಆದ್ರೆ ಅಂಗವಿಕಲೆ ಸಹನಾ ಇದ್ದಳಲ್ಲ, ಈಕೆ ಯಾಕೆ ಅಂತ ರಾಹುಲ್ ಜಗಳ ತೆಗಿತಾ ಇದ್ನಂತೆ. ಹೀಗಾಗಿ ಆ ಮಗಳನ್ನೇ ಇಲ್ಲವಾಗಿಸಿ ಜೈಲು ಸೇರಿದ್ದಾಳೆ. ಈಕೆಯ ಪ್ರಿಯಕರ ರಾಹುಲ್ನನ್ನು ಸಹ ಪೊಲೀಸರು ಬಂಧಿಸಿದ್ದಾರೆ.
ಇಲ್ಲಿ ಅದನ್ನ ಇದನ್ನ ಮಾಡೋದು ತುಂಬ ಮಾಡತ್ತಿದ್ದಾರೆ ರೀ. ನಮಗೂ ಸ್ವಲ್ಪ ಡೌಟ್ ಬಂದಿತ್ತು ರೀ. ಅವ್ರ ಕಡೆ ಮೊಬೈಲ್ ಸಿಕ್ಕಿತ್ತು ರೀ. ಅವ್ರ ಕಡೆ ಫೋನ್ ಇದ್ದಾಗ ಫೋನ್ ಸಿಕ್ಕಿತ್ತು ರೀ. ಅವ್ರ ಮನ್ಯಾಗ ಹೇಳೀನಿ ರೀ ನಾ, ಅವ್ರ ತಾಯಿಯವ್ರಿಗೆ ಹೇಳೀನಿ, ಅವ್ರ ಅಣ್ಣಗೆ ಹೇಳೀನಿ, ಇಲ್ರಿ ನಿಮ್ಮ ಹಿಂಗೆ ಮಾಡತ್ತಾಳ ನೋಡ್ರಿ ನಿಮ್ಮ ತಂಗಿ, ಸ್ವಲ್ಪ ಚೇಂಜ್ ಆಗತ್ತಾರ ನೋಡ್ರಿ, ಕಳಸ್ರಿ ಅಂತೆಲ್ಲ ಹೇಳೀನಿ ರೀ. ಏನು ನಮ್ಮ ಮಗಳು ಹಂಗಲ್ಲ, ನಮ್ಮ ತಂಗಿ ಹಂಗಲ್ಲ ಅಂತೇಳಿ ಎಲ್ಲ ಹೇಳ್ಯಾರ. ಆಯ್ತು ಬಿಡು ಅಂತೇಳಿ ಬಿಟ್ಟಿವ್ರಿ. ಮತ್ತೆ ಹಿರಿಯ ಕರ್ಕೊಂಬಂದೀವಿ ರೀ. ಒಂದು ಹುಡುಗಿ ಕರ್ಕೊಂಡು ಹೋದನ್ ರೀ, ಆರಾಮಿಲ್ಲ ಅನ್ನೋ ಹುಡುಗಿ ಹೋಗಿ ಇಟ್ಕೊಂಡೇನಿ ರೀ. ಅದನ್ನು ಸುಳ್ಳು ಸುಳ್ಳು ಅಲ್ಲಿ ಸವದತ್ತಿ ಪೊಲೀಸ್ ಸ್ಟೇಷನ್ಗೆ ಬಂದು ಅಲ್ಲಿಂದ ಪೊಲೀಸರು ಕರ್ಕೊಂಬಂದು ಕರ್ಕೊಂಡು ಹೋದಳ್ರಿ ಹುಡುಗಿ. ಇರ್ಲಿ ಬಿಡು, ತಾಯಿ ಕಡೆಯಾರು ಬೆಳಿಲ್ಲ ಅಂತ ಸುಮ್ಮಾಗಿದ್ವಿ ಸರ್ ನಾವು. ದೀಡ್ ಎರಡು ತಿಂಗಳಿಂದ ರೀ ಇಲ್ಲ ನಮ್ಗೆ ಡೈವರ್ಸ್ ಬೇಕಂತೇಳಿ ಹೋದ ಸೆಪ್ಟೆಂಬರ್ದಾಗ ಫೋನ್ ಮಾಡಿರಿ ಅವ್ರು ನನಗೆ. ಸೆಪ್ಟೆಂಬರ್ದಾಗ ಫೋನ್ ಮಾಡಿ ನಂಗೆ ಡೈವರ್ಸ್ ಬೇಕಂದ್ರೆ ಆಯ್ತು ನೋಡೋಣ ಬರ್ರಿ ಅಂತೇಳಿ ನಮ್ಮ ಅಮ್ಮಾರ ಹಿರಿಯರು ಕರ್ಕೊಂಡು ವಕೀಲರ ಎಲ್ಲ ಕರ್ಕೊಂಡು ಇದು ಮಾಡೀವ್ರಿ. ವಕೀಲರ ಕರ್ಕೊಂಡು ಎಲ್ಲ ಇದು ಮಾಡಂತಲೇ ಎಲ್ಲ ಐದಾರು ಲಕ್ಷ ಕೊಡು, ಹತ್ತಾರು ಲಕ್ಷ ಕೊಡು ಅಂತಂದ್ರಿ. ನಮ್ದೇನಿಲ್ಲ, ಸ್ವಂತ ಹೊಲ ಇಲ್ಲ, ಮನೆ ಇಲ್ಲ, ನಮ್ದೇನಿಲ್ಲ, ನನ್ನ ಕಡೆ ಅಷ್ಟು ಆಗಲ್ಲ ಅಂತೇಳಿ ನಮ್ಮ ಅಮ್ಮಾರತ್ತು ಎಲ್ಲರೂ ಕೂಡಿ ಮಾತಾಡಿ ಐವತ್ತೈದು ಸಾವಿರ ರೂಪಾಯಿ ನಾವು ಮಾಡಿದ್ವಿ ಸರ್. ಆಯ್ತು ಅಂತೇಳಿ ಅಲ್ಲಿ ಕೋರ್ಟ್ನಾಗ ಜಡ್ಜ್ ಸರ್ ಕೇಳಿರಿ, ಮತ್ತು ಹುಡುಗರು ಸಾಕ್ತೀನಮ್ಮ ನಿಂಗೆ ಸಾಕಾಗ್ಲಿಕ್ಕೆ ಅವ್ರ ಕೈಯಾಗ ಕೊಡು ಅಂತ ಅದನ್ನು ಹೇಳಿರಿ. ನಾವು ಕೇಳಿವ್ರಿ ಅದನ್ನು, ಮಕ್ಕಳ ಕೊಡು ನಾವು ಸಾಕೋತಂತ ಎಲ್ಲ ರೀತಿಯಲ್ಲಿ ಹೇಳೀನಿ ಸರ್ ನಾವು. ಇಲ್ಲ ನಮ್ಮ ಮಕ್ಕಳ ಸಾಕೋತಾನ ಅಂತಂದ್ರಿ ಸರ್. ಅಂದೀಗ ದೇಡ್ ತಿಂಗಳಾಗೈತ್ರಿ ಸರ್ ಡೈವರ್ಸ್ ಆಗಿ. ಈಗ ಲವ್ ಆಗಿದ್ದ ಆಗ ಎಂಟೊಂಬತ್ತು ತಿಂಗಳ ಅಷ್ಟೇ ರೀ ಲವ್ ಆಗಿ. ಹಂಗೆ ನಮ್ಮ ನಾವು ಮನ್ಯಾಗ ಹೇಳಿಲ್ಲ, ಅವ್ರ ಮನ್ಯಾಗ ಹೇಳಿಲ್ಲ ರೀ. ಮ್ಯಾರೇಜ್ ಮಾಡ್ಕೊಂಬಂದೀವಿ ರೀ. ನಮ್ಮ ಮನ್ಯಾಗ ಒಪ್ಕೊಂಡು ಒಪ್ಕೊಂಡ್ರಿ, ಏನು ಕಾಸ್ಟ್ ಏನು ಬೇಡ, ಏನು ಇದ್ದಿದ್ದಿರಲಿ ನಾವು ಸಂಭಾಳ್ಸೋತ ನಮ್ಮ ಮನ್ಯಾಗ ಅಡ್ಜಸ್ಟ್ ಮಾಡ್ಕೊಂಡ್ರಿ. ಅವರೆಲ್ಲ ರೀತಿಯಲ್ಲಿ ನಾವು ಎಲ್ಲಿ ಹೊರಗಡೆ ಕೆಲಸ ಕೆಲಸ ಎಲ್ಲ ಹಂಗೆ ಇಟ್ಕೊಂಡಿದ್ದೀವಿ ರೀ. ಮತ್ತು ಅವ್ರ ಬೇರೆ ರೀತಿನ ಅವ್ರ ಮೂಮೆಂಟ್ ಆಗತ್ತಂತಲೇ ಫಸ್ಟ್ನಾಗಿದ್ದಾನ ಹಂಗೆ ಇದ್ರು, ಏನು ಅಲ್ಲಿ ಬಂದ್ಮ್ಯಾಗ ಹಂಗಾದ್ರೆ ಅದು ಗೊತ್ತಾಗ್ಲಿಲ್ಲ ರೀ. ಅವ್ರು ಬರ್ಬರ್ತ ಬರ್ಬರ್ತ ಅವ್ರದ್ದೆಲ್ಲ ಚೇಂಜ್ ಅಂತಲೇ ನಾವು ಹೇಳೋಷ್ಟು ತಿಳಿಯೀವಿ ರೀ. ಅದು ಫೈನಲಿ ಅದು ನಮ್ಮ ಪಾಪುನ ಜೀವ ತುಂಬ ಇಷ್ಟು ಸರ್. ಅದನ್ನ ನಮ್ಮೂರು ಹಿರಿಯರೊಳಗೆ ಇದ್ದಾಗ ಅವ್ರ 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 ಕಡೆ ಏನೇನು ಮಾತಾಡಿದ್ರು, ಚಾಟಿಂಗ್ ಮಾಡಿದ್ದು, ಅದು ಮೊಬೈಲ್ ಸಿಕ್ಕಿತ್ತು ನಮಗೆ. ಹೊಳ್ಳಿ ನಮ್ಮ ಮಾಮಾರ ಹಿರಿಯರ್ಗೆ ಅವ್ರು.
ಕಾಮಕ್ಕೆ ಕಣ್ಣಿಲ್ಲ ಅಂತಾರೆ, ಆ ಕಾಮಕ್ಕೆ ಕನಿಕರವೂ ಇರೋದಿಲ್ಲ ಅನ್ನೋದು ಈ ಘಟನೆಯಿಂದ ಸಾಬೀತಾಗಿತ್ತು. ತನ್ನ ತಾಯಿಯ ವಾಂಛೆಗೆ ಏನೂ ಅರಿಯದ ಕಂದಮ್ಮವೊಂದು ಕಮರಿ ಹೋಗಿದ್ದು ದುರಂತವೇ ಸರಿ. Nine live news Dharwad.